ಇಲ್ಲ ನನಗೇನು ಆ ಥರ ಭರವಸೆಗಳು ಆ ಆತರ ಮೀಟಿಂಗ್ಸ್ ಚರ್ಚೆಗಳು ಯಾವುದು ಆಗಿಲ್ಲ ನನಗೆ ಯಾವುದೇ ಆಗಲಿ ಸಚಿವ ಸ್ಥಾನ ಕೊಡ್ತೀವಿ ಅಂತ ಯಾರನ್ನ ಹೇಳಿರೋದು ಯಾವುದು ಅಂತ ಮಾಡಿದ್ರೆ ಯಾವುದು ಇಲ್ಲ ಆದ್ರೂ ನಾನು ಆಕಾಂಕ್ಷಿನೇ ಹೌದು ಇಡೀ ಭಾರತ ದೇಶದಲ್ಲಿ ನಮ್ಮ ಜನಾಂಗದಲ್ಲಿ ಅಲಮಾರಿ ಬುಡಕಟ್ಟು ಸಮಾಜದಲ್ಲಿ ಅಲಮಾರಿ ಬುಡಕಟ್ಟು ಸಮಾಜ ಈ ದೇಶದಲ್ಲಿ ಯಾರಾದರೂ ಕಟ್ಟೆ ಕಡೆಯ ಸಮಾಜ ಅಂತ ಯಾರಾದರೂ ಇದಾರೆ ಅದು ಹಲಮಾರಿ ಸಮಾಜಗಳು ಅದರಲ್ಲಿ ನಾನೊಬ್ಬ ಭಾರತ ದೇಶದಲ್ಲಿ ಮೊದಲನೇ ಎಮ್ ಎಲ್ ಆಗಿದ್ದು ನಾನೇ ಎರಡನೇ ಎಮ್ ಎಲ್ ಆಗಿದ್ದು ನಾನೇ ಈ ದೇಶದಲ್ಲಿ ಯಾವುದಾದ್ರೂ ಒಂದು ಜಾತಿಗೆ ಅನ್ಯಾಯ ಆಗಿದೆ ಹೇಳಿದ್ರೆ ಇದು ಅಲಮಾರಿ ಸಮಾಜಗಳಿಗೆ ಅನ್ಯಾಯ ಆಗಿರುವುದು ಭಾರತ ದೇಶದಲ್ಲೇ ಎರಡು ಬಾರಿ ಶಾಸಕನಾಗಿದ್ದೀನಿ ನಾನು ನನಗೆ ಕೊಡದೆ ನಾರು ಕೊಡಬೇಕು ನಾನು ಅದರ ಮೇಲೆ ಆಕಾಂಕ್ಷಿ ಫುಲ್ ಆಕಾಂಕ್ಷಿ ನಾನು ತಪ್ಪು ತಪ್ಪು ಸಿದ್ದರಾಮಣ್ಣವರು ಯಾವುದೇ ಆ ಥರ ಹೇಳಿಲ್ಲ ಇವತ್ತು ನೋಡಿ ನಾನು ಅಷ್ಟೇ ಎಸ್ ಎನ್ ಅವರು ಬೋರ್ಡ್ ಚೇರ್ಮನ್ ಕ್ಯಾಬಿನೆಟ್ ರ್ಯಾಂಕಲ್ಲಿದ್ದಾರೆ ನಮ್ಮ ರೂಪಮ್ನವರು ಕ್ಯಾಬಿನೆಟ್ ರ್ಯಾಂಕಲ್ಲಿದ್ದಾರೆ ರ್ಯಾಂಕಲ್ಲಿದ್ದಾರೆ ನಂಜೇಗೌಡರು ಅಧ್ಯಕ್ಷರಾಗಿದ್ದಾರೆ ಏನು ಇಲ್ಲದೇ ನಾನು ಒಬ್ಬನೇ ಇವಾಗ ಮುಂದಿನ ದಿನಗಳಲ್ಲಿ ನನಗೆ ಬೇಕು ಅಂತ ಕೇಳ್ತೀನಿ ಅದನ್ನ ಏಳ್ನಲ್ಲಿ ಇಷ್ಟೊತ್ತು ಭಾರತ ದೇಶದಲ್ಲಿ ನಾನು ಒಬ್ಬನೇ ಇರೋದು ನಮ್ಮನ್ನು ಗುರುಸ್ದೇನು ಯಾರನ್ನು ಗುರುಸ್ಬೇಕು ಈ ದೇಶದಲ್ಲಿ ಇನ್ನೂ ಭಿಕ್ಷೆ ಮಾಡ್ಕೊಂಡಿರ್ಬೇಕಾ ನಾವು ಶಾಸನಗಳು ಹೇಳ್ಕೊಂಡಿರ್ಬೇಕಾ ಮನೆ ಮನೆಗೆ ಹೋಗಿ ಅಲ್ಲಾಡ್ಕೊಂಡಿರ್ಬೇಕು ಈ ಸಮಾಜನು ಅಲ್ದಾಡ್ಕೊಂಡಿರಬೇಕು ನಾವು ತಯಾರಾಗಿಲ್ಲ ಇನ್ಮೇಲೆ ನಾವು ಈ ಸಮಾಜದಲ್ಲಿ ಅಂತ ಗೊತ್ತಾಗಬೇಕು ಈ ಸಮಾಜದಲ್ಲಿ ನಾವು ಇದ್ದೀವಿ ಭಾರತ ದೇಶದಲ್ಲಿ ಹುಟ್ಟಿರೋರು ನಾವು ಈ ಭಾರತ ದೇಶದ ಮಣ್ಣಲ್ಲಿ ಹುಟ್ಟಿರೋರು ನಾವು ಇದೆಯಂತ ಈ ರಾಜ್ಯಕ್ಕೆ ದೇಶಕ್ಕೆ ಗೊತ್ತಾಗಬೇಕು ಅಂತ ಹೇಳುದು ನನಗೂ ಮಂತ್ರಿ ಸ್ಥಾನ ಬೇಕು